ಕನ್ನಡದ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರ, ಕನ್ನಡದ ಪ್ರೇಮಿಗಳಿಗೆ ನಮಸ್ಕಾರ. ನನ್ನ ಹೆಸರು ಪುನೀತ್ ಅಂತ. ನಾನೊಬ್ಬ ಅಪ್ಪಟ ಶಿವರಾಜ್ ಕುಮಾರ್ ಅವರ ಅಭಿಮಾನಿ. ಶಿವಣ್ಣ ಅಂತ ನಾವೆಲ್ಲ ಪ್ರೀತಿಯಿಂದ ಕರಿತೀವಿ. ಶಿವಣ್ಣನ ಕನ್ನಡ ಅಭಿಮಾನದ ಬಗ್ಗೆ ನೀವು ಯಾರ್ಯಾರು ಪ್ರಶ್ನೆ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ನಾನೊಂದು ಹೇಳ್ತೀನಿ ಕೇಳಿ. ನೀವು ಇವತ್ತು ಕನ್ನಡದ ಬಗ್ಗೆ ಏನೇನು ಕಮೆಂಟ್ಸ್ಗಳು ಮಾಡ್ತಾ ಇದ್ದೀರಾ, ಶಿವಣ್ಣ ಅದನ್ನ ಅಲ್ಲಿ ಹೋಗಿ ತಡೀಲಿಲ್ಲ, ಮೈಕ್ ಈಸ್ಕೊಂಡ್ಲಿಲ್ಲ ಅಂತ, ನೀವು ನೋಡಿರೋ ವಿಡಿಯೋ, ಒರಿಜಿನಲ್ ವಿಡಿಯೋನ ನೀವು ಯೂಟ್ಯೂಬಲ್ಲಿ ತೆಗೆದು ಚೆಕ್ ಮಾಡಿ. ಅಲ್ಲಿ ಕಮಲ್ ಹಾಸನ್ ಏನ್ ಮಾತಾಡ್ತಾ ಇದ್ದಾರೆ, ಅವಾಗ ಶಿವಣ್ಣ ಅವ್ರ ಫುಟೇಜ್ನ ತೋರಿಸಿಲ್ಲ. ಶಿವಣ್ಣ ಅವ್ರ ಫುಟೇಜ್ನ ತೋರಿಸಿರೋದು ಬೇರೆ ಟೈಮಲ್ಲಿ. ಅವರು ಚಿಕ್ಕಪ್ಪ ಅಂತ ಅಂತಾರೆ, ಅಣ್ಣವ್ರ ಬಗ್ಗೆ ಹೇಳಿದಾಗ ಶಿವಣ್ಣ ಅವರು ನಗ್ನಗ್ತಾ ನಮಸ್ಕಾರ ಮಾಡ್ತಾರೆ. ಅದನ್ನ ಇವತ್ತು ಅವ್ರೇನೋ ತಮಿಳು ಆಮೇಲೆ ಕನ್ನಡ ಅದೇನೋ ಹೇಳಿದ್ರು ಅಂದ್ಬಿಟ್ಟು ಅವಾಗ ಶಿವಣ್ಣನ ತೋರ್ಸಿದ್ರು, ಶಿವಣ್ಣ ನಗ್ತಾ ಇದ್ರು ಅಂತ ನೀವೆಲ್ಲ ಏನ್ ಭ್ರಮೆ ಅನ್ಕೊಂಡಿದ್ದೀರಾ, ಅದೆಲ್ಲ ತಪ್ಪು, ಅದೆಲ್ಲ ಶುದ್ಧ ಸುಳ್ಳು. ಶಿವಣ್ಣ ಅವಾಗ ಕೇಳಿಸ್ಕೊಂಡಿಲ್ಲ, ಅಲ್ಲಿ ಏನ್ ನಡೀತು ಅಂತ ಶಿವಣ್ಣನ್ಗೆ ಗಮನಕ್ಕೆ ಬರಲಿಲ್ಲ. ಇದು ಸತ್ಯ. ಯಾರು ನಂಬ್ಲಿ ಬಿಡ್ಲಿ ಅದು ನಮ್ಗೆ ಅವಶ್ಯಕತೆ ಇಲ್ಲ. ಶಿವಣ್ಣನ ಬಿಟ್ಕೊಡೋ ಮಾತು ಇಲ್ಲ. ನಾವು ಶಿವಣ್ಣನ ಅಭಿಮಾನಿಗಳು. ಶಿವಣ್ಣನಿಗೋಸ್ಕರ ಶಿವಣ್ಣ ಕನ್ನಡದ ಪ್ರಾಣ ಕೊಟ್ರೆ ಶಿವಣ್ಣಂಗೆ ನಾವು ಪ್ರಾಣ ಕೊಡ್ತೀವಿ. ನಮ್ಮಂತ ಸಾವಿರಾರು ಜನ ಅಭಿಮಾನಿಗಳಿರೋವರೆಗೂ ನೀವು ಕಮೆಂಟ್ಸ್ ಯಾರ್ಯಾರು ಮಾಡ್ತಾ ಇದ್ದೀರಾ, ಇವತ್ತು ಮಾಧ್ಯಮದವ್ರು ನೀವೇನಿದ್ದೀರಾ, ನಿಮಗೆ ಗೊತ್ತಿಲ್ದಿರಂಗೆ ನೀವು ಸೋಷಿಯಲ್ ಮೀಡಿಯಾಲಿ ಇಂಡೈರೆಕ್ಟ್ ಆಗಿ ಕಮಲ್ ಹಾಸನ್ ಸಿನಿಮಾನ ಪ್ರಮೋಟ್ ಮಾಡಿದ್ರಿ. ಪ್ರತಿಯೊಬ್ರು ಮನೆಗೂ ಗೊತ್ತಾಯ್ತು ಕಮಲ್ ಹಾಸನ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ. ಯಾರಿಗೂ ಗೊತ್ತಿರಲಿಲ್ಲ. ಅದೇ ಈ ಕನ್ನಡ ಸಿನಿಮಾ ರಿಲೀಸ್ ಆದಾಗ ಒಬ್ರಿಗೂ ಗೊತ್ತೇ ಆಗಲ್ಲ, ಯಾಕೆಂದ್ರೆ ಕಮರ್ಷಿಯಲ್ ಕೊಡ್ಬೇಕು, ಅವಾಗ ಮಾತ್ರನೇ ನೀವು ಪಬ್ಲಿಸಿಟಿ ಮಾಡೋದು. ಇದು ಒಳ್ಳೆ ಪಬ್ಲಿಸಿಟಿ ಕೊಟ್ರಿ, ನೀವೇ ಅವ್ರಿಗೆ ಒಳ್ಳೆ ದಾರಿ ದೀಪ ಮಾಡ್ಕೊಟ್ರಿ. ಮುಂದಿನ ದಿನಗಳಲ್ಲಿ ಬೇರೆ ಭಾಷೆ ಸಿನಿಮಾಗೆ ನೀವೇ ದಾರಿ ಮಾಡ್ಕೊಡ್ತೀರಾ, ಯಾಕೆಂದ್ರೆ ಈಗ ಆಲ್ರೆಡಿ ಮಾಡ್ಕೊಟ್ಟಿದ್ದೀರಾ. ಕಾರಣ ಉದಾಹರಣೆ ತುಂಬಾ ಇದೆ. ಪ್ರತಿ ಬೇರೆ ಭಾಷೆ ಸಿನಿಮಾ ಇಲ್ಲಿ ಕನ್ನಡ ಸಿನಿಮಾಗಿಂತ ಅತಿ ಹೆಚ್ಚು ಕಲೆಕ್ಷನ್ ಆಗ್ತಾ ಇದೆ. ಅದನ್ನ ಕೇಳೋರಿಲ್ಲ, ಥಿಯೇಟರ್ಗೆ ಹೋಗಿ ನಿಲ್ಸೋರಿಲ್ಲ, ನಿಲ್ಸಿ ಪ್ರೊಟೆಸ್ಟ್ ಮಾಡೋರಿಲ್ಲ. ಸುಮ್ಮನೆ ಟಿವಿಲಿ ಬಂತು, ಬೆಳಗ್ಗೆಯಿಂದ ಸಂಜೆ ತನಕ ತೋರಿಸ್ತಾರೆ. ನೆಗೆಟಿವ್ ಪಬ್ಲಿಸಿಟಿ ತುಂಬಾ ಇಷ್ಟ, ನೆಗೆಟಿವ್ ಅಟ್ರಾಕ್ಟ್ ಆಗ್ತೀರಾ, ನೆಗೆಟಿವ್ನ ನೋಡ್ತೀರಾ, ಮರ್ತೋಗ್ತೀರಾ, ಅಲ್ಲಿಗೆ ಮುಗಿದೋಯ್ತು. ಸೋಮವಾರ ಆಲ್ಮೋಸ್ಟ್ ನಿಮ್ ನಿಮ್ ಕೆಲಸ ನೋಡ್ಕೊಂಡು ಸುಮ್ಮನೆ ಆಗ್ತೀರಾ. ಶುಕ್ರವಾರ ಪಿಕ್ಚರ್ ರಿಲೀಸ್ ಆಗುತ್ತೆ, ಮುಗಿದೋಯ್ತು. ಯಾರು ಅದ್ರ ಬಗ್ಗೆ ಮಾತಾಡಲ್ಲ, ಯಾಕೆಂದ್ರೆ ಯಾರು ಸಿನಿಮಾ ನಿಲ್ಸಕ್ಕಾಗಲ್ಲ. ನಮ್ಮ ಸಂವಿಧಾನನೇ ಹೇಳುತ್ತೆ ಯಾರು ಯಾರನ್ನು ತಡೆಯಕ್ಕಾಗಲ್ಲ ಅಂತ. ಇದೇ ಡಬ್ಬಿಂಗ್ ಹೋರಾಟ ಬಂದಾಗ ಮೊದಲನೇ ವ್ಯಕ್ತಿ ಬಂದಿದ್ ಶಿವಣ್ಣ. ಮಹದಾಯಿ ಹೋರಾಟ ಬಂದಾಗ ಮೊದಲನೇ ವ್ಯಕ್ತಿ ಬಂದಿದ್ ಶಿವಣ್ಣ. ನಮ್ಮ ಚೇಂಬರ್ ವಿಷಯವಾಗಿ ಬಂದಿದ್ ಮೊದಲನೇ ವ್ಯಕ್ತಿ ಶಿವಣ್ಣ. ಶಿವಣ್ಣ ಅವರು ಪ್ರತಿಯೊಂದು ಹೋರಾಟಕ್ಕೂ ಬಂದಿದ್ದಾರೆ. ಅವ್ರ ಕನ್ನಡ ಪ್ರೀತಿನ ಯಾವನು ಪ್ರಶ್ನೆ ಮಾಡೋ ಯೋಗ್ಯತೆನೇ ಇಲ್ಲ, ಯಾರಿಗೂ ಇಲ್ಲ ಬಿಡಿ. ಸುಮ್ಮನೆ ಏನೋ ನೀವು ಟಿವಿ ಇತ್ತು, ಯೂಟ್ಯೂಬ್ ಇತ್ತು, ವ್ಯೂಸ್ ಆಯ್ತು ಅಂತ ಮಾತಾಡ್ಬೋದಷ್ಟೇ. ಅದು ನಿಮ್ ಟೈಮ್ ಪಾಸ್, ಒಂದಿನ ಇರುತ್ತಷ್ಟೇ. ನೆಕ್ಸ್ಟ್ ದಿನ ನೀವು ಬೇರೆ ವಿಡಿಯೋ ಮಾಡಲೇಬೇಕು, ನೀವು ಅದನ್ನ ಮರ್ತೋಗ್ತೀರಾ. ಆದ್ರೆ ನಾವು ಅಭಿಮಾನಿಗಳು ಮರೆಯಲ್ಲ. ನಾವು ಇದನ್ನೆಲ್ಲ ಗಮನ ಇಟ್ಟು ನೋಡಿದೀವಿ, ತಿಳ್ಕೊಂಡಿದೀವಿ. ಇದು ವಾರ್ನಿಂಗು, ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ನಿಲ್ಲಿಸ್ಬಿಡಿ, ನಿಮ್ಗೆ ಒಳ್ಳೇದಲ್ಲ. ಶಿವಣ್ಣ 125 ಸಿನಿಮಾ ಕನ್ನಡ ಸಿನಿಮಾ ಮಾಡಿದ್ದಾರೆ. ಕನ್ನಡ ಒಬ್ಬೊಬ್ಬ ಕಾರ್ಮಿಕನಿಗೂ ಕೆಲಸ ಕೊಟ್ಟಿದ್ದಾರೆ. ಇವತ್ತು ಅವ್ರು ಪ್ರೊಡಕ್ಷನ್ ಮಾಡ್ತಾರ ಕನ್ನಡ ಸಿನಿಮಾ, ಕನ್ನಡದವ್ರು ಹೊಸಬ್ರಿಗೆ ಸಿನಿಮಾ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಗಮನ ಇಟ್ಟುಕೊಂಡು ಯೋಚನೆ ಮಾಡಿ. ಅವ್ರು ಕನ್ನಡ ಬಿಟ್ಟು ಬೇರೆ ಭಾಷೆಗೆ ಹೋಗಿದ್ದಾರೆ ಅಂದ್ರೆ ಅವ್ರು ಇಲ್ಲಿ ಅವ್ರನ್ನ ಬಂದು ಕರೆದಿರೋದಕ್ಕೆ ಇವ್ರು ಹೋಗಿರೋದು. ಇವ್ರೇನು ಹೋಗಿಲ್ಲ. ಇವ್ರು ಅತಿ ಹೆಚ್ಚು ಸಿನಿಮಾ ಅಲ್ಲಿ ರೀಮೇಕ್ ಆಗಿದೆ, ಅದೆಲ್ಲ ಗೊತ್ತಾ ನಿಮ್ಗೆ?
ಕನ್ನಡಕ್ಕೋಸ್ಕರ ಅವ್ರ ಕೊಡುಗೆ ತುಂಬಾ ದೊಡ್ಡದಿದೆ. ನೀವು ಯಾರು ತಿಳ್ಕೊಂಡಿಲ್ಲ, ನೀವು ಮಕ್ಕಳಿನ್ನ ತುಂಬಾ ದೊಡ್ಡವರು ಮಾತಾಡಿದೀರ, ಅವ್ರನ್ನೆಲ್ಲ ನಾನು ಗೌರವಿಸ್ತೀನಿ. ಸ್ವಾಮಿ, ಫಸ್ಟ್ ಕನ್ನಡನೇ, ಆಮೇಲೆ ಎಲ್ಲ ಭಾಷೆ. ಅದ್ರ ಬಗ್ಗೆ ನಮ್ಗೇನು ಡೌಟ್ ಇಲ್ಲ. ಆದ್ರೆ ಶಿವಣ್ಣನ್ ತಪ್ಪು ಅಂತ ಹೇಳ್ತಾ ಇದೀರಾ ಗೊತ್ತಾ, ಅದು ಸರಿ ಇಲ್ಲ. ಏನ್ ಶಿವಣ್ಣ ಒಂದ್ ಮೈಕ್ ಕಿತ್ಕೊಬೇಕಿತ್ತ? ಕಾಮನ್ ಸೆನ್ಸ್ ರೀ, ಯೋಚನೆ ಮಾಡ್ರಿ. ಅಂತ ದೊಡ್ಡ ಕಾರ್ಯಕ್ರಮದಲ್ಲಿ ಅವ್ರು ಏನ್ ಮಾತಾಡ್ತಾರೆ ಅಂತ ಕೇಳಿಸೋದೇ ಇಲ್ಲ. ಇದೇ ಕಮಲ್ ಹಾಸನ್ ಭಾನುವಾರ ಇಲ್ಲಿಗೆ ಬಂದಿದ್ರಲ್ಲ, ಎಲ್ಲಾ ಮೀಡಿಯಾದವರು ಮತ್ತೆ ಯೂಟ್ಯೂಬರ್ಸ್ ಎಲ್ಲ ಹೋಗಿ ಮೈಕ್ ಹಿಡಿದ್ರಲ್ಲ, ಹಿಡಿಬಾರ್ದಾಗಿತ್ತು, ಕ್ಯಾಮ್ರಾ ಕವರೇಜ್ ಮಾಡಬಾರ್ದಾಗಿತ್ತು. ಇಂಡೈರೆಕ್ಟ್ಲಿ ನೀವೇ ಪ್ರಮೋಷನ್ ಕೊಟ್ಟಿದ್ದೀರಾ. ಇವಾಗ ಏನ್ ಶಿವಣ್ಣನ ಬಗ್ಗೆ ನೀವೆಲ್ಲ ಮಾತಾಡೋದು? ಶಿವಣ್ಣನ ಪವರ್ ಏನು, ಶಿವಣ್ಣನ ಅಭಿಮಾನಿಗಳೇನು, ಶಿವಣ್ಣನ ಕಾಪಾಡಕ್ ನಾವಿದೀವಿ ರೀ. ಶಿವಣ್ಣಗೋಸ್ಕರ ಪ್ರಾಣ ಕೊಡ್ತೀವಿ, ಅದಕ್ಕಿಂತ ಹೆಚ್ಚು ಕನ್ನಡಕ್ಕೆ ಪ್ರೀತಿ ಕೊಡ್ತೀವಿ. ನಾವೆಲ್ಲ ಅಣ್ಣವ್ರ ಅಭಿಮಾನಿಗಳು. ನಿಮ್ಮೆಲ್ಲರಿಗೂ ತುಂಬಾ ವಿನಯದಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಿಲ್ಲಿಸ್ಬಿಡಿ, ಒಳ್ಳೇದಲ್ಲ. ನಿಮ್ಗೆ ಯಾರ ಪ್ರವೋಕ್ ಮಾಡ್ತಾ ಇದಾರೋ ಅಥವಾ ನಿಜವಾಗ್ಲೂ ಮಾಡ್ತಾ ಇದೀರೋ ನಿಮ್ಗೆ ಗೊತ್ತಿಲ್ದರೆ ಇಂಡೈರೆಕ್ಟ್ಲಿ ಪಬ್ಲಿಸಿಟಿ ಮಾಡ್ತಾ ಇದ್ದೀರಾ. ಕನ್ನಡನ ಬೆಳೆಸೋದು ಎಲ್ಲಿ ಗೊತ್ತಾ? ಪ್ರತಿಯೊಬ್ರು ಕನ್ನಡ ಮೀಡಿಯಂ ಸ್ಕೂಲ್ಗೆ ಸೇರಿಸ್ರಿ, ಅದು ಕನ್ನಡ ಬೆಳೆಸೋದು. ಕನ್ನಡ ಮಾತಾಡ್ರಿ, ನಿಮ್ಮ ಮೊಬೈಲ್ ಕೀಪ್ಯಾಡ್ನ ಕನ್ನಡ ಚೇಂಜ್ ಮಾಡ್ರಿ, ಅದು ಕನ್ನಡ ಪ್ರೀತಿ. ಕನ್ನಡ ಕನ್ನಡ ಅಂತ ಸುಮ್ಮನೆ ಇಲ್ಲಿ ಸೋಷಿಯಲ್ ಮೀಡಿಯಾ ಟೈಪ್ ಮಾಡೋದಲ್ಲ. ಶಿವಣ್ಣನ್ ಯಾಕ್ರಿ ಕೆಣಕ್ತೀರಾ? ಶಿವಣ್ಣ ಏನ್ರಿ ರೀ? ಶಿವಣ್ಣನಂತ ಮುಗ್ಧ ಇನ್ನೊಬ್ಬ ವ್ಯಕ್ತಿನೇ ಇಲ್ಲ ರೀ. ಶಿವಣ್ಣನಂತ ಒಳ್ಳೆ ಮನ್ಸಿರೋ ವ್ಯಕ್ತಿನೇ ಇಲ್ಲ. ಪ್ರತಿಯೊಬ್ಬ ಮಾಧ್ಯಮದವ್ರಿಗೂ ಯೂಟ್ಯೂಬರ್ಸ್ಗೂ ಮನೆಗೆ ಬಂದಾಗ ಊಟ ಹಾಕಿರೋ ಏಕೈಕ ವ್ಯಕ್ತಿ ಅವರೇ. ಅದೆಲ್ಲ ಗಮನದಲ್ಲಿರ್ಲಿ. Thank you.